ಭಾರತೀಯ ಜನತಾ ಪಾರ್ಟಿ ಪಕ್ಷದ ಯುವ ಮೋರ್ಚಾ ವತಿಯಿಂದ ತಿರಂಗಾ ಯಾತ್ರೆಯನ್ನು ನಂಜನಗೂಡು ತಾಲೂಕು ನಗರ ಅಧ್ಯಕ್ಷ ಹಾಗೂ ಬಿಜೆಪಿ ನಗರಸಭೆ ಸದಸ್ಯ ಸಿದ್ದರಾಜು ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ನಗರದ ಬಸವೇಶ್ವರ ವೃತ್ತದಿಂದ ಊಟಿ ರಸ್ತೆ ಮಾರ್ಗವಾಗಿ ಹುಲ್ಲಹಳ್ಳಿ ವೃತ್ತದವರೆಗೆ ತಿರಂಗಾ ಯಾತ್ರೆಯನ್ನು ಮಾಜಿ ಶಾಸಕ ಹರ್ಷವರ್ಧನ್ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎಆರ್ ಮಹಾದೇವಸ್ವಾಮಿ ಚಾಲನೆ ನೀಡಿದರು. ಮಾಜಿ ಶಾಸಕ ಹರ್ಷವರ್ಧನ್ ಮಾತನಾಡಿ, ಕಾಂಗ್ರೆಸ್ ಪಕ್ಷ ದೇಶದ ವಿಭಜನೆ ಬಗ್ಗೆ ಮಾತನಾಡುತ್ತಾರೆ, ಅಲ್ಪಸಂಖ್ಯಾತರ ಹೋಲಿಸಿಕೊಂಡು ವಿಭಜನೆ ಮಾಡುತ್ತಾರೆ. ಕಾಂಗ್ರೆಸ್ ಪಕ್ಷದ ನಡೆಯನ್ನು ಖಂಡಿಸುತ್ತೇವೆ ಎಂದು ತಿಳಿಸಿದರು.
ಇತ್ತೀಚೆಗಷ್ಟೇ ನಡೆದಂಥ ರಾಜ್ಯಸಭಾ ಚುನಾವಣೆಯಲ್ಲಿ ವಿಧಾನಸೌಧದ ಮೆಟ್ಲಲ್ಲೇ ಪಾಕಿಸ್ತಾನ ಪರವಾಗಿ ಒಂದು ಘೋಷಣೆ ಕೂಡ ಮಾಡ್ತಾರೆ. ಅಲ್ಲಿ ಎಫ್ ಎಸ್ ಐ ರಿಪೋರ್ಟ್ ಕೂಡ ಬಂದಿದೆ, ಅದ್ರ ಬಗ್ಗೆ ಕ್ರಮ ಜರುಗಿಸ್ತಾ ಇಲ್ಲ ಮೊನ್ನೆ ಸಿದ್ದರಾಮಯ್ಯನವರು. ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತರು ಓಲೈಸಂತ ವಿಚಾರದಲ್ಲಿ ಇವತ್ತು ದೇಶಕ್ಕೆ ವಿಭಜನೆಗೆ ಕರೆದುಕೊಂಡು ಹೋಗ್ತಿರೋಂಥ ಈ ಕಾಂಗ್ರೆಸ್ ಪಕ್ಷದ ನಡೆನ ನಾವು ಖಂಡಿಸ್ತಾ ಇದ್ದೀವಿ. ವಿಶೇಷವಾಗಿ ಯುವಕರು ಈ ದೇಶದ ಮುಂದೆ ದೇಶದ ಪ್ರಗತಿಗೋಸ್ಕರ ಅಭಿವೃದ್ಧಿಗೋಸ್ಕರ ಕೈ ಜೋಡಿಸಂತ ಯುವಕರು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ಹತ್ತು ವರ್ಷ ಕಾಲದ ಅವಧಿಯಲ್ಲಿ ಇವತ್ತು ವಿಶೇಷವಾಗಿ ಕಾಶ್ಮೀರದಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನ ರದ್ದುಗೊಳಿಸಿ ಏಕ್ ದೇಶ್ ಏಕ್ ಕಾನೂನ್ ಏಕ್ ಪ್ರಧಾನ್ ಏಕ್ ವಿಧಾನ್ ಅಂತ ಅಂತ ಯೋಚನೆನ ತಗೊಂಬಂದಿದ್ದಾರೆ. ಅಲ್ಲಿ ಸುದೀರ್ಘವಾದಂಥ ಹೋರಾಟನ ನಡೆಸ್ಕೊಂಡ್ಬಂದು ದೇಶನ ಒಗ್ಗೂಡ್ಸೋಂಥ ಪ್ರಯತ್ನ ಒಂದ್ ಕಡೆ ನರೇಂದ್ರ ಮೋದಿ ಅವ್ರು ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ ಪಕ್ಷದವರು ಅದನ್ನ ವಿಭಜನೆ ಮಾಡಬೇಕು, ಅಲ್ಪಸಂಖ್ಯಾತರ ಓಲೈಸದಲ್ಲೇ ಕಾರ್ಯಕ್ರಮನ ಜಾರಿಗೆ ತಗೊಂಡ್ಬರ್ತಾ ಇದ್ದಾರೆ. ಇದಾಗಬಾರ್ದು ಅಂತ ಹೇಳಿ ಯುವಕರಲ್ಲಿ ಒಂದು ಜಾಗೃತಿ ಮೂಡಿಸಿ ಅಂತ ಹೇಳಿ ಈ ಒಂದು ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಇವತ್ತೊಂದು ತಿರಂಗ ಯಾತ್ರೆನ ಹಮ್ಮಿಕೊಂಡಿದ್ದೀವಿ ನಾವು. ವಿಶೇಷವಾಗಿ ನಮ್ಮ ಗ್ರಾಮಾಂತರದ ಜಿಲ್ಲಾಧ್ಯಕ್ಷರಾಗಿರುವಂಥ ಮಹೇ ಮಹಾದೇವ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿರುವಂಥ ನಮ್ಮ ಸಮ್ರಾಟ್ ಸುಂದರೇಶ್ ಅವರು ಕೂಡ ಬಂದಿದ್ದಾರೆ. ಇಲ್ಲಿ ಮಂಡಲ ಅಧ್ಯಕ್ಷರು, ಬಿಜೆಪಿ ಪಕ್ಷದ ಎಲ್ಲ ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿಸಿ ಇವತ್ತೇನು ಇತ್ತೀಚೆಗೆ ಆಗ್ತಿರೋಂಥ ಬೆಳವಣಿಗೆಗಳೆಲ್ಲ ನೋಡಿದ್ರೆ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ನಡೆ ಮತ್ತೆ ಮುಂದೆ ಅವರು ತಗೊಂತಿರೋಂಥ ತೀರ್ಮಾನಗಳು ದೇಶಕ್ಕೆ ಒಂದು ಆಪತ್ತು ತರುವಂಥ ವಿಚಾರ ಆಗ್ತಾ ಇದೆ. ಅದನ್ನ ಖಂಡಿಸ್ಬೇಕು ಅಂತೇಳಿ ಈ ಒಂದು ಯುವ ಮೋರ್ಚಾ ವತಿಯಿಂದ ನಾವು ತಿರಂಗ ಯಾತ್ರೆ ಹಮ್ಮಿಕೊಂಡಿದ್ದೀರಿ. ಬೆಳಗ್ಗೆಯಿಂದ ನಾವೆಲ್ಲ ಒಂದು ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ಅಂದ್ಕೊಂಡು ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಯುವಕರು, ವಿಶೇಷವಾಗಿ ಒಂದು ಐವತ್ತು ಪರ್ಸೆಂಟ್ ಯುವಕರು ಇವತ್ತೆಲ್ಲ ಜಾಗೃತಿ ಮೂಡಿಸಿ ದೇಶಕ್ಕೆ ಅಭಿವೃದ್ಧಿಗೋಸ್ಕರ ಕೈ ಜೋಡಿಸ್ಬೇಕು, ಮುಂದಿನ ದಿನದಲ್ಲಿ ನರೇಂದ್ರ ಮೋದಿ ಅವ್ರನ್ನ ಮತ್ತೆ ಪ್ರಧಾನಮಂತ್ರಿ ಮಾಡಬೇಕು ಅಂತ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸಿ ಜಾಗೃತಿನ ಮೂಡ್ಕೊಳ್ಳೋಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.